ಹಲೋ, ಹಾಯ್, ಮತ್ತೆ ಗನಾಗಿದ್ದೀರಾನ? ಎಂತ ಮಾಡ್ತಿದ್ರಿ? ಕಾಫಿ ತಿಂಡಿ ಎಲ್ಲ ಆತಾ? ಹಾಂ, ನಂದಾಗ್ಲ, ನಂದು ಕಾಫಿ ತಿಂಡಿ ಆಗ್ಲ ಮಾರ್ರ. ಸುಮ್ಮನೆ ಸುಳ್ಳು ಅಂತ ಕೇಳ್ಬೇಕು? ಖಾಲಿ ಕಾಫಿ ಕುಡ್ಕೊಂಡೇನಿ. ಖಾಲಿ ಕಾಫಿ ಕುಡ್ಕೊಂಡು ಏಲಕ್ಕಿ ಹಾಕಿ ತುಪ್ಪಿಂಡ ಬಂದು ಕುತ್ಕೊಂಡೆ. ಹಾಂ, ತಡ ಆತು. ಎಂತ ಮಾಡೋದು ಮಾರ್ರ, ನಿಮಗೆ ಹಳ್ಳಿ ಬದಿಯರ್ ಕೆಲಸ ಗೊತ್ತಾಗಲ್ಲ. ಅದು ಒಂದು ಕೆಲಸ ಆಗಿದೆ ಇಂದ, ತೋಟ ಗೊಬ್ಬರ ಹಾಕಕ್ಕೆ ಬರ್ತೀನಿ ಅಂದಾರೆ. ಗೊಬ್ಬರ ಹಾಕೋಣ ಅಂತ ಈಗ ಸಾರ್ದಾಗೂ ಇಂದು ಹೋಗ್ಲೇಬೇಕಂತೆ. ಎಂತ ಮಾಡೋದು? ಚೂರು ಬಂದು ಅಡುಗೆ ಇಬ್ರು ಸೇರಿ ಮಾಡೋಣ ಅಂತ ಹೇಳ್ತಾ ಮಾಡ್ಕೊಂಡೆ. ಹಾಗೆ ಖಾಲಿ ಕಾಪಿ ಕುಡ್ಕೊಂಡು ಇದು ಮಾಡ್ಕೊಂಡು ಬಂದೆ. ಹಾಂ, ಯಾರದ? ತೋಟಕ್ಕೆ ಗೊಬ್ಬರ ಹಾಕೋ ಸುದ್ದಿ ಹೇಳ್ತಿದ್ದೀರಲ್ಲ, ಸೀದಾ ಸೀದಾ ಬುಡ ಬಿಡ್ಸಾತನ ಕೇಳ್ತಿದ್ದೀರಾ? ಅಡ್ಡಿಲ್ಲ, ಯಾರಿಗೂ ಹಂಗಂತ ಗೊತ್ತು. ಹಳ್ಳಿ ಕೆಲಸ ಎಲ್ಲ ಯಾರಿಗೂ ಗೊತ್ತಿಲ್ಲ ಅನ್ಕೊಂತೀನಿ ನಾನು. ಗೊತ್ತಿಲ್ಲದೆ ಮಲೆನಾಡು ಸೀಮೆರಿಗೆ ಅಡಿಕೆ ತೋಟದ ಬೇಸಾಯ ಗೊತ್ತಿಲ್ಲದೆ ಇರ್ತದನ ಅದ? ನಮ್ಮ ಪಾಪಣ್ಣಂದೊಂದು ಈ ಸರಿ ಒಂದು ಐಚೋಚ್ಗೆ ನಡಿ. ಯಾರೋ ಹೇಳಾರಂತೆ, ಬುಡ ಬಿಡಿಸಿದ್ರೆ ಅಡಿಕೆ ಮರನ ಬೇರಿಗೆ ಪೆಟ್ಟಾತದೆ, ಬೇಡ, ಹಾಗೆ ಗೊಬ್ಬರ ಹಾಕಿ ಮಣ್ಣು ಹಾಕ್ಬಿಟ್ರೆ ಗನಾಗತ್ತದೆ ಅಂದಾರಂತೆ. ನಾನು ಹಾಗೆ ಮಾಡ್ತೀನಿ ಅಂತ ಅದಾನೆ. ಹೊಸಕ್ಕೊಂದೊಂದು ಥರ. ಹಾಗಾಗಿ ಇಂದ ಗೊಬ್ಬರನೇ ಹಾಕೋದು. ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಅದೇ. ಎಮ್ಮೆ ದನ ಎಲ್ಲ ಗನಾಗದವಲ್ಲ, ಈ ಟಿಲ್ಲರ್ ಇರಕ್ಕೆ ಹೋಗಿ ದುರ್ಗು ಸೊಪ್ಪು ಗನಾಗ ಹಾಕಿದ್ದು ಗೊಬ್ಬರ ಗನಾಗದೆ, ಕೊಂಡದೇನು ಬೇಡ. ಈ ಸತಿ ಎಲ್ಲ ತೋಟಕ್ಕೂ ಆಗಿ ನಮಗೆ ಕೊಡೋದು ಸ್ವಲ್ಪ ಉಳೀತದೆ. ನೋಡೋದೇನು ಕೊಡೋದಾರೆ ಗುಂಡಪ್ಪಣ್ಣವ್ರ ಮನೆಗೆ ಕೊಡೋದು, ಇಲ್ದಿ ರಘುವೀರಣ್ಣವ್ರ ಮನೆಗೆ, ಎರಡೇ ಮನೆಗೆ ಕೊಡೋದು ನಾವು. ಈ ಬೇರೆಯವರಿಗೆಲ್ಲ ಕೊಡೋಕೆ ಹೋಗಲ್ಲ. ಹ್ಞೂ, ಹಿಂದೆಲ್ಲ ನೋಡಿ ಬೇಸಾಯ ಅಂತ ಹೇಳಿದ್ರೆ ನಾನು ನೋಡ್ದಂಗೆ ಅಲ್ಲಾರಾತು ಇಲ್ಲಾರಾತು ಎಷ್ಟು ಹರಕ್ಕೆ ಬುಡ ಎಲ್ಲ ಘನ ಮಾಡಿ ಬಿಡಿಸಿ, ಅದ ಈ ಕಡೆ ಎಲ್ಲ ಉರಿ ತಟ್ಟೋದು ಅಂಥೇಳಿ ಅದೇ ಮಣ್ಣೆ ಎತ್ತಿ ಹಾಕ್ತಾರೆ. ಗೊಬ್ಬರ ಹಾಕಿ ಉದಿ ತಟ್ಟೋದು ಅಂತೇಳಿ ಆ ಮಣ್ಣು ಎತ್ತಾಕಿ ಅದ್ರ ಮೇಲೆ ಹೊಸ ಮಣ್ಣು ಹಾಕ್ತಾರೆ. ನಮ್ಮ ಅಪ್ಪಯ್ಯರ ಮನೆ ಕಡೆ ಎಲ್ಲ ಆ ತೆಗೆದು ಹಾಕಿದ ಮಣ್ಣು ಹೆರಿಗೆಯ, ಆ ಮಣ್ಣು ಮತ್ತೆ ವಾಪಸ್ ಹಾಕಲ್ಲ ಹಳೆ ಮಣ್ಣು ಅಂತ, ಹೊಸ ಮಣ್ಣೇ ತಗೊಂಡೋಗಿ ಹಾಕೋದು. ಆ ಥರ ಬೇಸಾಯ ಮಾಡ್ತಿದ್ರು. ಈಗೀಗ ಬತ್ತಾ ಬತ್ತಾ ನಡಿ ಬುಡನೇ ಬಿಡ್ಸಲ್ಲ ಅನ್ನೋ ಕತೆಗೆ ಬಂದ್ಕೊಂಡಾರೆ. ಎಂಥದೇನ ಅದು ಹಾಕ್ತಾ ಹಾಕ್ತಾ ಇನ್ನು ಗುಪ್ಪೆ ಮ್ಯಾಲೆ ಹೋಗ್ತದೆ. ಎಂತ ಮಾಡ್ತಾರಪ್ಪ. ಹಾಂ ಹಾಂ, ನೋಡಲಿ. ಹಾಂ, ಅವಾಗೆಲ್ಲ ಉದಿ ಹಾಕದ, ಉದಿ ಅಂತಲೇ ಹೇಳೋದಲ್ಲನ? ಹಾಂ, ಉದಿ ಆಗುತ್ತೆ. ಅವಾಗಿನ ಬೇಸಾಯ ಎಲ್ಲ ಈಗ ಮಾಡೋಕ್ಕಾಗೋದೋ ಇಲ್ಲ ಬಿಡಿ. ಸ್ವಲ್ಪ ತೋಟ ಅಲ್ಲ, ಅವಾಗ ಭಾಳ ಮುತುವರ್ಜಿ ಮಾಡಿ ಮಾಡ್ತಿದ್ರು. ಇಡೀ ತೋಟ ಅಗತೆ ಕಡಿತಿದ್ರು. ಹಾರೆ ತಗೊಂಡ ಇಡೀ ತೋಟನು ಬಣಾರು ಆತು, ಇಡೀ ಬಣನೂ ಅಂದ್ಬಿಡಿ. ಅಡಿಕೆ ಬಣ್ಣ ಬಿಡ ಎಲ್ಲರನ್ನೂ ಎಲ್ಲ ಕೊಚ್ಚಾರು. ಕೊಚ್ಚಿ ಸುಮಾರು ಮಣ್ಣು ಮದ್ದಿಕೆ ಬಣ ಇರ್ತದಲ್ಲ ಪಟದ, ಕೆಲವರೆಲ್ಲ ಬಣ ಅಂತಾರೆ, ಕೆಲವರೆಲ್ಲ ಪಟ ಅಂತಾರೆ. ಪಟದ ಮಧ್ಯಕ್ಕೆ ಮಣ್ಣು ಹೇರ್ಸ್ಬಿಡೋರು ಒಂದಿಷ್ಟು ಎತ್ತರಕ್ಕೆ. ಆಮೇಲೆ ಬೇಕಾದಾಗ ಅದನ್ನು ತೆಗೆದು ತೆಗೆದು ಅಡಿಕೆ ಮಣ್ಣು ಬುಡಕ್ಕೆ ಹಾಕೋರು. ಎರಡು ಎರಡು ಹೆಡಿಗೆ ಗೊಬ್ಬರ, ಕುರಿ ಗೊಬ್ಬರ. ಅವಾಗೆಲ್ಲ ನಮ್ಮ ಮನೇಲಿ, ಅಪ್ಪಯ್ಯರ ಮನೇಲಿ ಕುರಿ ಸಾಕಾರು, ಕುರಿ ಗೊಬ್ಬರ, ಇವ್ರ ಗೊಬ್ಬರ ಎಲ್ಲ ಫಸಲು ಹಾಗೆ ಬತ್ತಿತ್ತು ಅಂದ್ಬಿಡಿ, ಹಾಗೆ ಬತ್ತಿತ್ತು. ಆ ಥರ ಬೇಸಾಯ ಮಾಡ್ತಿದ್ರು. ಈಗ ಅಕ್ಕೆ ಕಡಿಯೋಕ್ಕೆಲ್ಲ ಆಗಲ್ಲಪ್ಪ, ಎಲ್ಲಿ ಹೌದು ಕೊಡ್ ಪುರ್ಗಣದೋದ. ಹ್ಞೂ, ತೋಟದ ಉದಿಗೆ ಅಂತಾನೆ ಒಂದು ವಾರಗಟ್ಲೆ ಆಗೋದು. ಅನ್ನದಿನಿ ಮಣ್ಣೆಲ್ಲ ಇತ್ತು ಅಲ್ಲಿ, ಆತಿತ್ತು. ಈಗ ಮಣ್ಣು ತೆಗಿಯೋ ಜಾಗಕ್ಕೆಲ್ಲ ತೋಟನೇ ಹಾಕಿಂಡ್ರೆ ಎಲ್ಲರೂ ನನ್ನ ಜಾಗ ನನ್ನ ಜಾಗ ಅಂತ ಮಣ್ಣು ತೆಗಿಯೋದಾದ್ರೆ ತೋಟಕ್ಕೆ ಮಣ್ಣೆಲ್ಲಿಂದ? ದಾರೆ ಎಷ್ಟು ದರ್ಸಿದ್ರು ದರ್ಸ್ತಾ ದರ್ಸ್ತಾ ಕಡೆಗೆ ಮನೆ ಬುಡಕ್ಕೆ ತರದ. ಹಂಗಾಗಿ ಈಗ ಈ ಸರ್ಗಿ ಮಣ್ಣು ಹಾಕ್ಬೇಕಂದ್ರೆ ನಮ್ಮ ಪಾಪಣ್ಣ ಮ್ಯಾಲಿಂದ ತತ್ತಾ ಇದ್ದಾನೆ. ಮೇಲೆ ನಮ್ಮ ಸ್ವಲ್ಪ ಹಡ್ಡೆ ಇದೆ, ಆ ಹಡ್ಡೆ ಹತ್ರದಿಂದ ಅಲ್ಲಿಂದ ಮಣ್ಣು ತಂದು ಹೇರಿ ಹಾಕ್ತಾ ಇದ್ದಾನೆ. ಹಾಂ, ಆಚೆ ವರ್ಷ ಒಂದು ವರ್ಷ ಹಿಂಗೆ ಮಾಡಿದ್ದ, ಅಲ್ಲೇ ಮನೆ ಕಟ್ಟಕ್ಕೆ ಅಂತ ಯಾರ ಜಾಗ ಸಮತಟ್ಟು ಮಾಡ್ತಾ ಇದ್ರಾ, ಆ ಟ್ಯಾಕ್ಟ್ರಿಲಿ ಮಣ್ಣು ಎಂತ ಮಾಡೋದು ಅಂತ ಗೊತ್ತಾಗಲ್ಲ, ಬೇಕಾದವರೆಲ್ಲ ತಗೊಂಡೋಗಿ ಅಂದಿದ್ರು. ಹೋಗಿ ಬಾಡಿಗೆ ಟ್ಯಾಕ್ಟ್ರಿ ಮಾಡಿಸಿ ತಗೋ ಬಂದಿದ್ದು ಮಣ್ಣು. ಈಗಿನ ಹಂಗೆ ಟಿಲ್ಲರ್ ಇರಲ್ಲ ಅವಾಗ. ಒಂದೆರಡು ವರ್ಷಕ್ಕೆ ಬಂದಿತ್ತು ಮಣ್ಣು, ಸುಮಾರು ಟಾಕ್ ಮಾಡಿ ಇಟ್ಟಿದ್ದ ನಮ್ಮ ಪಾಪಣ್ಣ. ಈ ಸರ್ಗಿ ನಮ್ಮ ಜಾಗದಲ್ಲೇ ಮೇಲಿಂದ ಹೊಡಿತಾ ಇದ್ದಾನೆ. ಇನ್ನು ಇನ್ನು ಮಣ್ಣೆಲ್ಲ ಹಾಕಕ್ ಆಗಲ್ರಿ. ಎಲ್ಲಿಂದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಎಂತದಪ್ಪ, ಸೊಪ್ಪು ಕಡಿಯಕ್ಕೆ ಜಾಗಿಲ್ಲ, ದರ್ಗುಡ್ಸಕ್ಕೆ ಜಾಗಿಲ್ಲ, ಮಣ್ಣು ಹಾಕಕ್ಕೆ ಮಣ್ಣು ತೆಗಿಯಕ್ಕೆ ಜಾಗಿಲ್ಲ, ಇನ್ನಿ ಅಂತ ಅಡಿಕೆ ತೋಟದ ಬೇಸಾಯ ಅಂತ. ಇದ್ದ ಬದ್ದು ಗೆದ್ದಿಗೆಲ್ಲ ತೋಟ ಹಾಕೊಂಡು ಎಲ್ಲರೂ ಬೇಸಾಯ ಮಾಡಾರೆ, ಆದ್ರೆ ಎಲ್ಲಿಂದ ತರದ? ಏನೋ ಇನ್ನೇನು ಹಂಗೆಯ, ಎಷ್ಟು ಬರ್ತದೆ ಅಷ್ಟು ಗೌರ್ಮೆಂಟ್ ಗೊಬ್ಬರ ಒಂಚೂರು ಹಾಕೋದು, ಕೊನೆ ಬಂದಂಗೆ ತಕ್ಕೊಳೋದು ಅಷ್ಟೇಯ. ಈ ಹುಮ್ಮಸ್ಸೆಲ್ಲ ಇನ್ನೊಂದು 4 ವರ್ಷಕ್ಕೆ ಇಲ್ಲ ಆತದ ನೋಡಿ ಬೇಕಾರೆ. ಹಾಂ, ಮಳೆಗಾಲ ಹಿಂಗೆ ಇದ್ರೆ ಅಡ್ಡಿಲ್ಲ, ಜೋರು ಮಳೆ ಕೊಟ್ಟು ಹೊಡಿತು ಅಂದ್ರೆ ಬುಡ ಬಿಡಿಸ್ದೆ ಮ್ಯಾಲೆ ಹಾಕಿದ ಗೊಬ್ಬರ ಪೂರ್ತಿ ಹಂಗೆ ತೊಳ್ಕೊಂಡು ಹೋಗಲ್ಲ ಅಂದ್ರೆ ಅಂತ ನಾನು ಹೇಳೋದು. ಪಾಪಣ್ಣ ಹೇಳೋದು ಅದ್ರ ಮೇಲೆ ಮಣ್ಣು ಹಾಕ್ತೀವಲ್ಲ, ಅದು ಅಲ್ಲಿಗೆ ಸೇರ್ತದೆ ಬಿಡು, ಏನಾಗಲ್ಲ ಅಂತನಪ್ಪ. ಎಂತದ ಹಾ ಯಾರದ ಇನ್ನು ಅಡಿಕೆ ಕೊಯ್ಲೆ ಆಗ್ಲೇ ಬೇಸಾಯಕ್ಕೆ ಶುರು ಮಾಡಿದ್ರನ್ನು ನೀವು ಅಂತಿದ್ದೀರಿ. ಅಂದ್ರೆ ನಮ್ದೆಲ್ಲ ಭಾಳ ಇಲ್ಲಲ್ಲ, ಈಗ ಕೊನೆ ಬರ್ಲ, ಚಳಿ ಬಿತ್ತು, ಈಗ ಕೊನೆ ಇನ್ನೂ ತಡ ಆಗ್ತದೆ ಎರಡನೇ ಕೊಯ್ಲಿಗೆ ಬರೋದ. ಹಂಗಾಗಿ ನಡು ಮಧ್ಯದಲ್ಲಿದ್ದೇನೆ ಉಳಿತದಲ್ಲ, ಸುಮ್ಮನೆ ಕುತ್ಕೊಂಡೆ ಅಂತ ಮಾಡೋದ, ಬೇಸಾಯ ಮುಗಿಸ್ಕೊಳ್ಳೋಣ ಅತ್ಲಾಗೆ ಅಂತ ನಮ್ಮ ಪಾಪಣ್ಣನ ತರಾತುರಿ.
ಎಂತದ ಓಟ್ ಹಾಕೋದು ಎಲ್ಲ ಬರ್ತದಂತಲ್ಲ, ಅವಾಗಿನ ಓಡಾಟಕ್ಕಾಗಿ ಚುರುಕು ಮಾಡ್ತಾ ಇದ್ದಾನ ಏನಂತ ಗೊತ್ತಿಲ್ಲ. ಈ ದಿನದಲ್ಲಿ ಬೇಸಾಯ ಮಾಡ್ತಿರ್ಲ ನಮ್ಮ ಮನೇಲಿ ತಡನೇಯ. ಈ ವರ್ಷ ಏನೋ ಚುರುಕು ಮಾಡ್ತಾ ಅದಾನಪ್ಪ. ಇಲ್ಲ, ಬೇರೆ ಯಾರು ಜನ ತಗೊಳಲ್ಲ. ಈಗೊಂದು ಮೂರ್ನಾಲ್ಕು ವರ್ಷ ಆಗಿದೆ. ಗುಂಡಪ್ಪಣ್ಣ, ಅನಿಲ, ಪಾಪಣ್ಣ, ನಮ್ಮನೆ ಗೌಡ್ರು ತುಂಬ ಹೊರಿಸ್ತಾರೆ, ಗೊಬ್ಬರ ತುಂಬ ಹೊರಿಸ್ತಾರೆ ಅವರು. ಇನ್ನು ಮೊದಲೇನೋ ಸಿಟ್ಟು ಬಂದ್ರೆ ಸುಮ್ಮನೆ ಬಂದು ಮುಲ್ಕಿಂದ್ರೆ ಮುಲ್ಕಿಂದ್ರೆ ಅದು ತುಂಬ ಹೊರಿಸ್ತಾರೆ. ಸಾರ್ದ ಆಗಲ್ಲ. ಆಗಲ್ಲ ಅಂದರೆ ಅದರದ್ದೇ ಒಂದು ಉದ್ಯೋಗ ಅದೆಯಾ. ದಿನದಿಂದ ದಿನಕ್ಕೆ ಜನ ಇದು ಮಾಡೋರು ಜಾಸ್ತಿ ಆಗ್ತಾ ಇದ್ದಾರೆ. ಗನಗ ಒಂದು ನಾಲ್ಕು ಕಾಸು ಆತ ಅದೇ ಮನೆಗೆ ಸುಮಾರೆಲ್ಲ ಇದು ಅದೇ ಆಸ್ಕಾರ ಆತ ಅದಿಯಪ್ಪ. ಆ ದಿನಕ್ಕೆ ಎರಡು ಮೂರು ದಿನಕ್ಕೊಂದ್ಸತಿ ಇನ್ನು ಯಾಚ್ ಬಿದ್ದ ಹತ್ತದ ಗಂಡ ಹೆಂಡತಿಗೆ, ನೀ ತಬ ನೀ ತಬ ಅಂತ ಅಂತ ಎಂತದ ಒಂದು ಆಟ ಅದೇ. ಸುಮ್ಮನೆ ಇದ್ದಿದ್ದು ಇಲ್ಲ ಅಂತ ಹೇಳ್ಬಾರ್ದು. ನಮ್ಮ ಮನೆಗೆ ಹಣಕಾಸಿನ ತೊಂದರೆ ಅಂತೂ ಇಲ್ಲ ಈಗ. ಅಯ್ಯೋ ಗೌಡ್ರಿ ಏನು ನಂಗೆ 50 ಕೊಡು, ನಂಗೆ 100 ಕೊಡು ಗೌಡ್ರೆ ಅಂತ ಪಾಪಣ್ಣನ್ ಸ್ವಲ್ಪ ಬಂದು ಕೇಳ್ತಿದ್ನಾ? ನನ್ನ ಕೈಲಿ 1 ರೂಪಾಯಿ ಇರಕ್ಕೆ ಬಿಡ್ತಿರ್ಲ. ನಿಮ್ಮ ಹತ್ರ ಹೇಳೋದಂತ ಹಂಗದೆ. ನನಗೆ ಗೌರ್ಮೆಂಟಿಂದ ಬರೋ ದುಡ್ಡು 1 ರೂಪಾಯಿ ಖಾಲಿ ಮಾಡ್ಲ, ಹಂಗೆ ಇಟ್ಕೊಂಡೇನೆ. ಎಂತಕಾರ ಹಿಂಗೆ ಖರ್ಚಿಗೆ ಸಾರ್ದು ಕೊಡ್ತದೆ, ಇತ್ಲಾಗಿಂದ ಪಾಪಣ್ಣ ಕೊಡ್ತಾನೆ. ಗೌಡ್ರಿಗೆ ಎಲ್ಲಾರು ನಾನು ಚಿಚ್ಚರ್ ಕೊಟ್ಟರೆ ಈಗೀಗ ಬತ್ತ ಬತ್ತ ಪಾಪಣ್ಣ ಪೂರ್ತಿ ಗೌಡ್ರ ಖರ್ಚು ನೋಡ್ಕಿತಾನಲ್ಲ, ಹಂಗೆ ಗೌಡ್ರ ದುಡ್ಡು ಹಂಗೆ ಅದೇ. ಅದೇ ಅಂದ್ರೆ ನಾನೇನು ಮತ್ತೆ ನೀನು ಮಾಡಕ್ಕೆ ಹೋಗಲ್ಲ, ಎಂತಕಾರ ಅವರಿಗೆ ಹರ್ಕತ್ತದ ಕೊಡ್ತೀನಿ ಅಷ್ಟೇ. ಮತ್ತೆಂತ? ಹಾಂ, ಮೊಮ್ಮಕ್ಳಿಗೆ ಕೊಡ್ತೀನಿ. ಮೊಮ್ಮಕ್ಳಿಗೆ ಎಂತಕಾರ ಹಿಂಗೆ ಅಗ್ದಿ ಬೇಕಾದಾಗ ಕೊಡ್ತೀನಿ. ಅಂದರೆ ನಮ್ಮ ಪುಳ್ಳು ಚಿಂಗಾಣಿ ಪೊಗ್ತಾ ಪೆನ್ಸಿಲ್ಲು ಪೆನ್ನು ಕಳ್ದು ಹಾಕಿ ಬರೋದ್ರೆ ಈ ಸಾರ್ ಬೈತದಲ್ಲ, ನೀನು ಇದು ಮಾಡಬೇಡ, ನಿನ್ನೆ ಅಷ್ಟೇ ಕೊಡ್ತೀನಿ, ಏನು ಮಾಡ್ಕಿ ಬಂದು ನಾ ಕೊಡಲ್ಲ ಅಂತ ಕೂತ್ಕೋತದೆ. ಏನು ಬೆಳಗ್ಗೆ ಎದ್ಕೊಂಡು ಅಜ್ಜಿ ನಂಗೆ ಏನಾರು ಮಾಡೋ, ಅಜ್ಜಿ ನಂಗೆ ಏನಾರು ಮಾಡೋ ಅಂತ ಕಣ್ಣಲ್ಲಿ ನೀರು ಹಾಕ್ತಾ ನಿಂತ್ಕೋತಾನೆ. ಏನು ಗತಿ ಸಾಯ್ತೀರಿ? ಅಲ್ಲಿ ನಾವು ಬೇರೆ ಹತ್ರ ದಿನ ಕೇಂಡ್ ಬರೆಯೋಕ್ಕಾಗ್ತದ. ಯಾವ ಹುಡುಗರು ಎಂತ ಮಾಡ್ತಾವ ಏನೋ ಮಾರ್ರ. ಯಾವ ಹುಡುಗಾಟಿಗೆ ಲಾಟ ಗೀಟಕ್ಕೆ ಹೋದಾಗ ಇಲ್ಲಿ ತಗೊಂಡ್ರೆ ಅವನಾರು ಏನು ಮಾಡ್ತಾನೆ? ಹಂಗ ಕೊಡ್ತೀನಿ, ನಾನೇ ಕೊಡ್ತೀನಿ, ಸಾರ್ದಕ್ಕೆ ಗೊತ್ತಿಲ್ಲಿದ್ದಂಗೆ ಕೊಡ್ತೀನಿ. ಗೊತ್ತಾದಾಗ ಇನ್ನೆಂತ ಗಲಾಟೆ ಬೀಳಕ್ಕದಿಯ. ಹ್ಞೂ ಹೌದ್ರಿ, ಮಾತಾಡ್ತಾ ಮಾತಾಡ್ದ ವಿಚಾರ ಎಲ್ಲಿಂದ ಎಲ್ಲಿಗೆ ಹೋತದಂತಾನೆ ಗೊತ್ತಾಗಲ್ಲ. ಈ ಕಡೆಗೆ ಪುಳ್ಳ ಸುದ್ದಿಗೆ ಮನೆ ನಿಂತ್ಕೊತ. ಹ್ಞೂ ಹೊತ್ತಾತ್, ಹೌದು ಹೊತ್ತಾತ್. ಇಂದಿಗೆ ಇಷ್ಟು ಸಾಕು, ನಾಳೆ ಸಿಕ್ಕಣತ.